ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಮಹಾತ್ಮ ಬಸವೇಶ್ವರರ ಪೂಜ್ಯ ಪಾದಾರವಿಂದಗಳಿಗೂ, ನಡೆದಾಡುವ ದೇವರು ಶತಮಾನದ ಸಂತರು ಗುರು ಪೂಜ್ಯ ಬುದ್ಧಿಜಿಯವರ ಪಾದಾರವಿಂದಗಳಿಗೂ, ವೇದಿಕೆಯನ್ನು ಅಲಂಕರಿಸಿದಂಥ ಅಪ್ಪಾಜಿಯ ಪೂಜ್ಯ ಪಾದಾರವಿಂದಗಳಿಗೂ ಹಾಗೂ ಎಲ್ಲ ನನ್ನ ಊರಿನ ಹಿರಿಯರಲ್ಲೂ ಮಾತೆಯರಲ್ಲೂ ನನ್ನ ಪ್ರಮುಖ ವಿದ್ಯಾರ್ಥಿಗಳಲ್ಲೂ ಶುಭ ಸಂಜೆಯ ಅನಂತ ಅನಂತ ಶರಣು ಶರಣಾರ್ಥಿಗಳು. ನಾನು ಮೊದಲ ಈ ಸಾಲಲ್ಲಿ ಕೂಡಕ ಅರ್ಹತೆನ ಪಡೆದಿಲ್ಲ, ಯಾಕೆ ಸಣ್ಣ. ಈಗ ನಮ್ಮನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕ ಏರ್ಸ್ಬಿಟ್ಟಿದ್ರಿ ತಾವೆಲ್ಲರೂ. ಅದಕ್ಕೆ ಮನುಷ್ಯ ವಿಶ್ವದಲ್ಲಿ ದೇವರನ್ನ ಅಥವಾ ಸತ್ಯವನ್ನ ಕಾಣಬೇಕಾಗಿತ್ತು ಅಂದ್ರೆ ಒಳಗ ಅರಿವಂತಕ್ಕಂಥದ್ದದ ಎಲ್ಲರಲ್ಲಿಯೂ ಅದ. ಈ ಅರಿವನ್ನ ಬಳಸಿಕೊಂಡು ಹಾಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಇಂದ್ರಿಯಗಳನ್ನ ಬಳಸಿಕೊಂಡು ಈ ವಿಶ್ವದ ಹಿಂದೆ ಯಾವುದು ಸತ್ಯದ ಅಂತ ಸತ್ಯ ಶಕ್ತಿಯನ್ನು ನಾವು ಅರಿಬೇಕಾಗ್ತದೆ. ಯಾಕೆಂದ್ರೆ ಈ ಮನುಷ್ಯ ಜನ್ಮ ಜನನ ಮರಣಗಳ ಸಂಕೊಲೆಯಿಂದ ಬಿಡುಗಡೆ ಹೊಂದಬೇಕಾಗಿತ್ತು ಅಂದ್ರೆ, ಹಾಗೆಯೇ ಈ ಸುಖ ದುಃಖ ಅಂತಕ್ಕಂಥ ಬಂಧನಗಳಿಂದ ಮುಕ್ತವಾಗಿ ಹೋಗಬೇಕಾಗಿತ್ತು ಅಂದ್ರೆ ನಾವೊಂದಿಷ್ಟು ತ್ಯಾಗದಿಂದ ಜೀವನವನ್ನು ನಡೆಸಬೇಕಾಗ್ತದೆ. ಮನುಷ್ಯನಲ್ಲಿ ಅಂತಃಕರಣಗಳದ ಮನಸ್ಸು, ಬುದ್ಧಿ, ಚಿತ್ತು, ಅಹಂಕಾರ ಇವುಗಳಿಗೆ ಏನಂತ ಕರಿತೇವೆ? ಅಂತಃಕರಣಗಳಂತ ಕರಿತೇವೆ. ಅದರಲ್ಲಿ ಎಲ್ಲಕ್ಕಿಂತ ಅದ್ಭುತವಾದಂಥದ್ದು ವಸ್ತು ಯಾವುದಂದ್ರೆ ಈ ಮನಸ್ಸು. ಈ ಮನಸ್ಸು ಮನುಷ್ಯನನ್ನ ದೇವನನ್ನಾಗಿಯೂ ಪರಿವರ್ತಿಸಬಹುದು, ಇಲ್ಲ ಭೂತಗಳ ತಾಣವಾಗಿಯೂ ಪರಿವರ್ತಿಸಬಹುದು. ಯಾವುದು ಭೂತಗಳ ತಾಣ? ಶರೀರ. ಇದೇ ಮನಸ್ಸನ್ನ ಬಳಸಿ ಜಗತ್ತನ್ನ ಅದ್ಭುತವಾಗಿ ಕಟ್ಟಬಹುದು. ಇದೇ ಮನಸ್ಸನ್ನ ಬಳಸಿ ಇಡೀ ಜಗತ್ತನ್ನ ಸರ್ವನಾಶವಾಗಿಯೂ ನಾವು ಬಳಸಲಿಕ್ಕೆ ಬರ್ತದೆ. ಬರ್ತದಲ್ಲ? ಮನಸ್ಸು ಬಹಳ ಮುಖ್ಯವಾದಂಥದ್ದು ಮನುಷ್ಯನಲ್ಲಿ. ನಾವು ಒಂದು ಯಾವುದೇ ಸಾಧನೆಯನ್ನ ಮಾಡಬೇಕಾಗಿತ್ತು ಅಂದ್ರೆ ಅದಕ್ಕ ಮನಸ್ಸು ಬಹಳ ಮಹತ್ವ. ನಾವು ಸಾಮಾನ್ಯವಾಗಿ ಒಂದು ಉದಾಹರಣೆ ಹೇಳಬೇಕಂದ್ರೆ, ಒಂದು ಯಾವುದಾದ್ರೂ ಒಂದು ನಮ್ಮ ಕೈಯಿಂದ ಇಂದ್ರಿಯಗಳಿಂದ ಆಗಲಾರದಂತ ಒಂದು ಕೆಲಸ ಮಾಡಬೇಕಾಗಿರ್ತದೆ. ಒಂದು 200 ಕೆಜಿ ಕಲ್ಲು.